Belagavi ನಗರದಲ್ಲಿ ಮುಗ್ಧ ಆಟೋ ಚಾಲಕರನ್ನ ಗುರಿಯಾಗಿಸಿ ಹೊಸ ಆ್ಯಪ್ಗಳು ಬಂದು ಆಟೋ ಚಾಲಕರ ಭವಿಷ್ಯಕ್ಕೆ ಕುತ್ತು ತರುವ ತೀವ್ರ ಪ್ರಯತ್ನ ನಡೆದಿದ್ದು, ಅದನ್ನು ತಡೆ ಹಿಡಿಬೇಕು ಅಂತ ಆಗ್ರಹಿಸಿ ಮಂಗಳವಾರ ಉತ್ತರ ಕರ್ನಾಟಕ ಆಟೋ ಚಾಲಕರ ಸಂಘ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದ್ರು.
ಸರ್ಕಾರಕ್ಕೆ, ಜಿಲ್ಲಾ ಆಡಳಿತಕ್ಕೆ, ಬಡವರ ಆಟೋ ರಿಕ್ಷಾ ಚಾಲಕರ ಮೇಲೆ ಸರ್ಕಾರ ಹೊಡೆದು ಹೊಟ್ಟೆ ಮೇಲೆ ಹೊಡೆದ ಸರ್ಕಾರ.
ಹೊಸ ಆಟೋ ಖರೀದಿಸಿದವರು ಲೋನ್ ಕಂತು ತುಂಬಲಾಗದೆ ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ಬೆಳಗಾವಿ ನಗರದಲ್ಲಿ ಸುಮಾರು ಹತ್ತು ಸಾವಿರ ಆಟೋ ರಿಕ್ಷಾಗಳು ನಿರಂತರ ಸಾರ್ವಜನಿಕರ ಸೇವೆಯಲ್ಲಿ ತೊಡಗಿವೆ. ಈಗಿರುವ ಜನಸಂಖ್ಯೆ ಆಧಾರದ ಪ್ರಕಾರ ಈಗಿರುವ ವಾಹನಗಳು ಹೆಚ್ಚಾಗಿದ್ದಾವೆ ಮತ್ತು ಇವುಗಳಿಗೆ ಬಾಡಿಗೆ ಇಲ್ಲದಾಗಿದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಆಟೋಗಳಿಗೆ ಬಾಡಿಗೆ ಇಲ್ಲದಿರುವ ಸಮಯದಲ್ಲಿ ಓಲಾ ಮತ್ತು ಉಬರ್, ಜಿಕ್ಯೂ, ಕ್ಯಾಬೆಟ್, ಯಾತ್ರಿ ಹಾಗೂ ಇತರೆ ಸಂಸ್ಥೆಯವರು ಆ್ಯಪ್ ಮೂಲಕ ಮುಗ್ಧ ಆಟೋ ಚಾಲಕರನ್ನ ಗುರಿಯಾಗಿಸಿಕೊಂಡು ಬಾಡಿಗೆ ಹೊಡೆಯೋಕೆ ತಯಾರಿ ನಡೆಸಿದ್ದು, ಕಾರಣ ಇಂತಹ ಸಂಕಷ್ಟದ ಸಮಯದಲ್ಲಿ ತಾವು ಆಟೋ ಚಾಲಕರ ನೆರವಿಗೆ ಬಂದು ಯಾವುದೇ ಆ್ಯಪ್ಗಳಿಗೆ ಪರವಾನಗಿ ನೀಡಬಾರದು ಅಂತ ಒತ್ತಾಯಿಸಿದ್ರು.
ಅಧಿಕಾರಿಗಳ ವಿರುದ್ಧ ನಮ್ಮ ಹೋರಾಟ, ಸರ್ಕಾರಿ ಅಧಿಕಾರಿಗಳ ನಮ್ಮ ಹೋರಾಟ. ಭ್ರಷ್ಟ ಇವತ್ತೇನು ಆ್ಯಪ್ ಓಲಾ, ಊಬರ್, ಜುಗುನುಗಳು ಯಾವುದೇ ರೀತಿ ಆ್ಯಪ್ ಇಲ್ಲ. ಇವರು ಫೇಕ್ಗಳು ತೆಗೆದುಕೊಂಡು ಅವ್ರ ಆ್ಯಪಲ್ಲಿ ಹಾಕೊಂಡು ಇಪ್ಪತ್ತು ರೂಪಾಯಿದಲ್ಲಿ ಪುಗ್ಸೆಟ್ಟಿಯಲ್ಲಿ ಬಿಟ್ಟು ಪ್ರಚಾರ ತಗೋತಾ ಇದ್ದಾರೆ. ಈಗಾಗಲೇ ಹುಬ್ಬಳ್ಳಿ, ಧಾರವಾಡ, ಅವಳಿ ನಗರದಲ್ಲಿ ಗಾಡಿಗಳು ಹಿಡಿಸಿದ್ದೇವೆ, ಹಿಡಿದು ಸೀಜ್ ಮಾಡಿಸಿದ್ದೇವೆ. ಇವತ್ತು ನಿಮ್ಮ ಬೆಳಗಾವಿ ನಗರದಲ್ಲಿ ಏನು ಹದಿಮೂರು ಸಾವಿರ ರಿಕ್ಷಾಗಳಿದ್ದಾವೆ. ನೀವು ಎಚ್ಚೆತ್ತುಕೋಬೇಕು, ನಿಮ್ಮ ಅಧ್ಯಕ್ಷರು ಕರ್ಕೋಬೇಕು, ನಿಮ್ಮ ಅಧ್ಯಕ್ಷರು ಕರ್ಕೊಂಡು ಮಾಹಿತಿ ನೀಡಬೇಕು. ನಿಮ್ಮ ಅಧ್ಯಕ್ಷರು ರಾತ್ರಿ ಮನೆ ಮಕ್ಕೊಂಡ್ರು ಕೂಡ ನಿಮ್ಮ ಹತ್ರ ಎದ್ದು ಬರಬೇಕು. ಆ ಗಾಡಿಗಳ ತಂದು ಸೀಜ್ ಮಾಡಿಸುವಂತ ಕೆಲಸ ಇಲ್ಲಿರುವಂತಹ ಅಧ್ಯಕ್ಷಗಳು ಮಾಡಬೇಕು. ಎಸ್, ಅಗತ್ಯ ಬಿದ್ರೆ ಬಂದ್ ಕರೆ ಕೊಟ್ರೆ, ಹೋರಾಟ ಮಾಡಿದ್ರೆ ನಾವು ಕೂಡ ನಿಮ್ ಜೊತೆ ಬರ್ತೇವೆ. ನಾನು ಹುಬ್ಬಳ್ಳಿಯಿಂದ ನೀವು ಯಾವಾಗ ಬೇಕಾದ್ರೆ ಕರೆ ಮಾಡ್ರಿ, ನಾನು ಬರ್ಲಿಕ್ಕೆ ರೆಡಿಯಾಗಿದ್ದೀವಿ. ನಮ್ಮ ಎಲ್ಲ ಉತ್ತರ ಕನ್ನಡದ ಎಲ್ಲ ಲೀಡರ್ಸ್ಗಳು ಬರ್ತೀವಿ. ದಯವಿಟ್ಟು ಒಂದು ವಿನಂತಿ ಇದೆ ತಮಗೆ. ವಿನಂತಿ ಏನಪ್ಪಾ ಅಂದ್ರೆ, ಯಾವುದೇ ರೀತಿ ಆ್ಯಪ್ಗಳಿಗೆ ಪರ್ಮಿಟ್ ಇಲ್ಲ ಉತ್ತರ ಕರ್ನಾಟಕದಲ್ಲಿ, ಯಾವುದೇ ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ. ಅವರು ಆ್ಯಪ್ಗಳ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಬಾಡಿಗೆ ಹೊಡಿತಾರೆ. ಅದಕ್ಕೆ ದಯವಿಟ್ಟು ವಿನಂತಿ ಇದೆ, ಯಾರು ಅದಕ್ಕೆ ಅವಕಾಶ ಕೊಡಬೇಡ್ರಿ. ಈಗಾಗಲೇ ನಮ್ಮ ಮನ್ಸೂರ್ ಅವರು, ನಾವು, ನಮ್ಮ ಬಸಣ್ಣವರು ಎಲ್ಲರೂ ನೆಕ್ಸ್ಟ್ ಇನ್ನ ಮಾತಾಡ್ತೀವಿ. ಮಾತಾಡೋದಕ್ಕೆ ಏನು ಮಾಡಬೇಕು ಅನ್ನೋದು ವಿಚಾರ ಮಾಡ್ತೀವಿ. ಈಗ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತೀವಿ.
ಭವಿಷ್ಯದಲ್ಲಿ ಸದರಿ ಕಂಪನಿಗಳು ಆಟೋ ಚಾಲಕರ ಸಂಪೂರ್ಣ ಹಿಡಿತವನ್ನ ಸಾಧಿಸಿ ಆಟೋ ಚಾಲಕರ ಬದುಕನ್ನ ಇನ್ನಷ್ಟು ದುಸ್ತರಗೊಳಿಸ್ತಾ ಇದೆ. ಕಾರಣ ಕಂಪನಿಗಳು ಬೆಳಗಾವಿ ನಗರದಲ್ಲಿ ಬರದಂತೆ ತಡೆ ಹಿಡಿಬೇಕು. ಸ್ಮಾರ್ಟ್ ಸಿಟಿ ಯೋಜನೆಯಡಿ ಮತ್ತು ಮಹಾನಗರ ಪಾಲಿಕೆಯ ಸಹಯೋಗದಲ್ಲಿ ಸುಮಾರು ನಲವತ್ತು ಆಟೋ ನಿಲ್ದಾಣ ನಿರ್ಮಿಸಿಕೊಡಬೇಕು ಮತ್ತು ಎಲೆಕ್ಟ್ರಿಕ್ ಆಟೋ ರಿಕ್ಷಾಗಳಿಗೆ ಪರ್ಮಿಟ್ ನೀಡಬೇಕು ಅಂತ ಆಗ್ರಹಿಸಿದ್ರು. Vinod Kolkar, K M M Kannada news, Belagavi.